ಸ್ನೇಹಿತರೆ ನಮಸ್ಕಾರ. ಒಂದ್ ಕಡೆ ಹಾಸನದ ಪೆನ್ಡ್ರೈವ್ ವಿಚಾರ ಇಡೀ ದೇಶದಾದ್ಯಂತ ಭಾರಿ ಚರ್ಚೆಯಲ್ಲಿದೆ. ಮತ್ತೊಂದು ಕಡೆ ಲೋಕಸಭೆ ಚುನಾವಣೆಯಲ್ಲಿ ಇದೇ ಹಾಸನ ಲೋಕಸಭಾ ಕ್ಷೇತ್ರದ ಫಲಿತಾಂಶ ಏನಾಗಲಿದೆ ಅನ್ನುವಂಥ ಕುತೂಹಲ ರಾಜಕೀಯ ಕ್ಷೇತ್ರದಲ್ಲಿ ಭಾರಿ ದೊಡ್ಡ ಕುತೂಹಲವನ್ನು ಮನೆ ಮಾಡಿಸಿದೆ. ಕಾರಣ, ಹಾಸನದಲ್ಲಿ ನಡೆದಂತಹ ಬೇರೆ ಬೇರೆ ಘಟನೆಗಳು ಮತ್ತು ಈಗ ನಡೀತಿರುವಂಥ ಬೇರೆ ಬೇರೆ ರಾಜಕೀಯ ಸಂಚಲನಗಳು, ಇದೆಲ್ಲದರ ಇಂಪ್ಯಾಕ್ಟು ಬಹುಶಃ ಇಡೀ ರಾಜಕೀಯದ ಮೇಲೆ ಆಗ್ತಿದೆ. ಬಟ್ ಹಾಸನ ರಾಜಕೀಯದ ಮೇಲೆ ಹೆಚ್ಚು ಇಂಪ್ಯಾಕ್ಟ್ ಮಾಡುತ್ತೆ ಮತ್ತು ಮಾಡಿದೆ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಬಹುಶಃ ಗೊತ್ತಿರುವಂಥ ವಿಚಾರನೇ. ಆದರೆ ಈ ಪೆನ್ಡ್ರೈವ್ ವಿಚಾರ ಚರ್ಚೆಗೆ ಬಂದಿದ್ದು ಯಾವಾಗ ಹೇಳಿ? ಈ ಹಾಸನ ಲೋಕಸಭೆ ಚುನಾವಣೆ ನಡೆಯುವಂತಹ 3 ದಿನಗಳ ಮುಂಚೆ. ಆದರೆ ಈ ಎಲೆಕ್ಷನ್ನ ಹಿಂದಿನ ದಿನ ಇದೆಯಲ್ಲ, ಇದಕ್ಕೆ ಸ್ವಲ್ಪ ಹೆಚ್ಚು ಕಾವು ಬಂತು. ಆದರೆ ಹಾಸನದ ಈ ಚುನಾವಣೆಯ ಮೇಲೆ, ಅಂದರೆ ಹಾಸನದಲ್ಲಿ ನಡೆದಂತಹ ಈ ಚುನಾವಣೆಯ ಮೇಲೆ ಇದು ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡಿದೆ, ಮತದಾರರ ಮೇಲೆ ಈ ಪೆನ್ ಡ್ರೈವ್ ವಿಚಾರ ಏನಿದೆ ಇದು ಏನಾದರೂ ಇಂಪ್ಯಾಕ್ಟ್ ಮಾಡಿದೆಯಾ ಮಾಡಿಲ್ವಾ? ಜೊತೆಗೆ ಹಾಸನದಲ್ಲಿ ಪ್ರಮುಖವಾಗಿ ಈ ಹಿಂದಿನಿಂದನೂ ಕೂಡ ಎರಡು ಕುಟುಂಬಗಳ ನಡುವೆ ನಿರಂತರವಾದಂಥ ವಾರ್ ನಡೀತಾನೆ ಇತ್ತು. ಈ ವಾರ್ ಈಗ ಮುಗಿಯುತ್ತಾ ಅಥವಾ ಮುಂದುವರಿಯುತ್ತಾ? ಈ ರೀತಿಯಾದಂಥ ಸಾಕಷ್ಟು ಪ್ರಶ್ನೆಗಳಿದ್ದಾವೆ. ಜೊತೆಗೆ ಹಾಸನ ಲೋಕಸಭಾ ಕ್ಷೇತ್ರ ಇಡೀ ರಾಜ್ಯದಲ್ಲಿ ಒಂದು ಪ್ರಮುಖ ಲೋಕಸಭಾ ಕ್ಷೇತ್ರವಾಗಿ ಮತ್ತು ಈ ಲೋಕಸಭಾ ಕ್ಷೇತ್ರದಲ್ಲಿ ನಡೆಯುವಂತಹ ಜಿದ್ದಾಜಿದ್ದಿನ ರಣಕಣ ಅಥವಾ ರಣ ಫೈಟ್ ಏನಿದೆ ಇದು ಮತ್ತಷ್ಟು ಕುತೂಹಲವನ್ನು ಹೆಚ್ಚಿಸಿರುವಂಥದ್ದು ಈ ಬಾರಿ ನಡೆದಂತಹ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಒಟ್ಟಾಗಿ ಚುನಾವಣೆಯನ್ನು ಎದುರಿಸ್ತಿರೋದ್ರಿಂದ ಸಹಜವಾಗಿ ಈ ಬಾರಿ ಸಾಕಷ್ಟು ಗೊಂದಲಗಳು ಇದ್ದು, ಈ ಮೈತ್ರಿಯಲ್ಲಿ ಸಾಕಷ್ಟು ಗೊಂದಲ ಇತ್ತು. ಅದರಲ್ಲೂ ಕೂಡ ಹಾಸನದ ಕೆಲವೊಂದಷ್ಟು ಸ್ಥಳೀಯ ಬಿಜೆಪಿ ನಾಯಕರು ಈ ಜೆಡಿಎಸ್ನ ಅಭ್ಯರ್ಥಿಗೆ ಬೆಂಬಲವಾಗಿ ನಿಲ್ಲದೇ ಇದ್ರೂ ಕೂಡ ಚುನಾವಣೆಯಲ್ಲಿ ಗೆಲ್ತಾನೋ ಗೆಲ್ಲಲ್ವೋ ಈ ಪ್ರಜ್ವಲ್ ರೇವಣ್ಣನಿಗೆ ನೀರು ಕುಡಿಸುವಂತ ಕೆಲಸವನ್ನ, ಮಣ್ಣು ಮುಕ್ಕಿಸುವಂತ ಕೆಲಸವನ್ನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರುವಂಥ ಎಂ shreyaspatel ಮಾಡ್ತಾರಾ? ಈ ರೀತಿಯಾದಂಥ ಸಾಕಷ್ಟು ಪ್ರಶ್ನೆಗಳು ಇವತ್ತಿಗೂ ಕೂಡ ಕಾಡ್ತಾ ಇದ್ದಾವೆ. ಇದಕ್ಕೆ ಉತ್ತರವನ್ನು ಹುಡುಕ್ತಾ ಹೋದಾಗ ಲೋಕಸಭೆ ಚುನಾವಣೆಯಲ್ಲಿ ಹಾಸನ ಕ್ಷೇತ್ರದ ಫಲಿತಾಂಶ ಏನಾಗುತ್ತೆ ಅನ್ನುವಂಥ ಕುತೂಹಲವು ಕೂಡ ಮೂಡುತ್ತೆ. ಹಾಗಾದ್ರೆ ಅದರ ಬಗ್ಗೆ ಇನ್ ಡೀಟೇಲ್ ಆದಂಥ ಮಾಹಿತಿಯನ್ನು ನಿಮ್ಮ ಮುಂದೆ ಇವತ್ತು ನಾನು ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಸನ ಅಂತ ಹೇಳಿದ್ರೆ ಇವತ್ತು ಇಡೀ ದೇಶದ ಜನರು ತಿರುಗಿ ನೋಡುವಂತಾಗಿದೆ. ಕಾರಣ, ಹಾಸನದಲ್ಲಿ ನಡೆದಿರುವಂತಹ ಒಂದು ಘಟನೆ ಯಾರೂ ಕೂಡ ಮನುಷ್ಯ ಕುಲದವರು ಯಾರೂ ಕೂಡ ಆಲೋಚನೆಯನ್ನು ಕೂಡ ಮಾಡೋಕೆ, ಅದು ಆ ಘಟನೆಯಲ್ಲಿ ಭಾಗವಹಿಸೋದು ಸಾಯಿಲೆ, ಆಲೋಚನೆಯನ್ನು ಕೂಡ ಮಾಡೋಕೆ ಸಾಧ್ಯವಿರದಂತಹ ಒಂದು ಘಟನೆ ಹಾಸನ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಡೆದು ಬಿಟ್ಟಿದೆ. ಇದೇ ಈ ಹಾಸನ ಲೋಕಸಭಾ ಕ್ಷೇತ್ರದ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಅಭ್ಯರ್ಥಿಯಾಗಿರುವಂತಹ ಪ್ರಜ್ವಲ್ ರೇವಣ್ಣ ಮಾಡಿರುವಂತಹ ನೀಚಾತಿ ನೀಚ ಕೃತ್ಯದ ಕೆಲಸದ ಬಗ್ಗೆ ಈಗ ಭಾರಿ ಚರ್ಚೆ ಆಗ್ತಿದೆ. ಇಡೀ ದೇಶದಾದ್ಯಂತ ಇದ್ರ ಬಗ್ಗೆನೇ ಮಾತುಕತೆಗಳು ನಡೀತಾ ಇದ್ದಾವೆ. ಅದರಲ್ಲೂ ಕೂಡ ಮೈತ್ರಿ ಅಭ್ಯರ್ಥಿಯಾಗಿರುವಂತಹ ಈ ಪ್ರಜ್ವಲ್ ರೇವಣ್ಣ ಸುಮಾರು 2976 ಮಹಿಳೆಯರ ಅಶ್ಲೀಲ ವಿಡಿಯೋವನ್ನು ತನ್ನ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿಟ್ಟು ಅದನ್ನು ನಂತರ ಪೆನ್ಡ್ರೈವ್ಗೆ ಟ್ರಾನ್ಸ್ಫರ್ ಮಾಡಿ ಅದನ್ನು ಹರಿದು ಹಂಚುವಂತೆ ಮಾಡೋದ್ರಲ್ಲಿ ಆತನ ಪಾತ್ರವೂ ಕೂಡ ಇದೆ ಅನ್ನೋದು ಬಹುಶಃ ಈಗ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಆತನ ಮೇಲೂ ಕೂಡ ಒಂದಷ್ಟು ಪ್ರಕರಣಗಳು ದಾಖಲಾಗಿದ್ದಾವೆ. ಜೊತೆಗೆ ಆತನ ಮೇಲೆ ಗಂಭೀರವಾದಂತಹ ಅತ್ಯಾಚಾರ ಪ್ರಕರಣವೂ ಕೂಡ ದಾಖಲಾಗಿದೆ. ಹೀಗಾಗಿ ಆತನನ್ನು ಹುಡುಕಾಟ ನಡೆಸ್ತಿದ್ದಾರೆ. ಆತ ಫಾರಿನ್ನಲ್ಲಿ ಹೋಗಿ ಕದ್ದು ಕೂತಿದ್ದಾನೆ. ಇನ್ನೊಂದು ಕಡೆ ಈತನಿಗೆ ಮಣ್ಣು ಮುಕ್ಕಿಸಬೇಕು ಅಂತ ಹೇಳ್ಬಿಟ್ಟು ಅಖಾಡಕ್ಕೆ ಇಳಿದಂತ ಶ್ರೇಯಸ್ ಪಟೇಲ್ ಈಗಾಗಲೇ ರೇವಣ್ಣಗೆ ಒಂದು ಸಲ ಸೋಲಿನ ಹತ್ತತ್ರ ರುಚಿಯನ್ನು ತೋರಿಸ್ಬಿಟ್ಟಿದ್ದಾರೆ. ಈಗ ಇಲ್ಲಿ ಆ ರೇವಣ್ಣನ ಮಗ ಪ್ರಜ್ವಲ್ ರೇವಣ್ಣಗೆ ಸೋಲಿನ ರುಚಿಯನ್ನು ತೋರಿಸ್ತಾರಾ ಅನ್ನುವಂಥದ್ದು ಈಗಿರುವಂಥ ಪ್ರಶ್ನೆ. ಹೌದು, ಹಾಸನ ಲೋಕಸಭಾ ಕ್ಷೇತ್ರಕ್ಕೆ ಮೊದಲು ಅಂದ್ರೆ ಸ್ವತಂತ್ರ ಬಂದ ಹೊಸತರಲ್ಲಿ ಹಾಸನ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಅನ್ನುವಂಥ ಹೆಸರಿತ್ತು. 2008ರಲ್ಲಿ ಲೋಕಸಭಾ ಕ್ಷೇತ್ರದ ಮರು ವಿಂಗಡಣೆ ಆದಾಗ ಚಿಕ್ಕಮಗಳೂರು ಪ್ರತ್ಯೇಕ ಲೋಕಸಭಾ ಕ್ಷೇತ್ರದ ಸ್ಥಾನಮಾನವನ್ನು ಗಳಿಸಿದ್ರಿಂದ ಈ ಕ್ಷೇತ್ರ ಹಾಸನ ಲೋಕಸಭಾ ಕ್ಷೇತ್ರವಾಗಿ ಉಳಿಯಿತು. ಆರಂಭದಿಂದ ನೋಡಿದಾಗ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ನದ್ದೇ ಪಾರುಪತ್ಯ. 1991ರ ನಂತರ ಈ ಕ್ಷೇತ್ರದಲ್ಲಿ ದೇವೇಗೌಡರ ಚುನಾವಣೆಗೆ ನಿಲ್ಲಲಾರಂಭಿಸಿದ್ರು. ಇದು ಜೆಡಿಎಸ್ನ ಪ್ರಾಬಲ್ಯ ಇರುವಂತಹ ಕ್ಷೇತ್ರವಾಗಿ ನಂತರ ಬದಲಾಯಿತು. ನಿರಂತರವಾದಂತಹ ಒಂದು ಫೈಟ್ನಿಂದ ಇವತ್ತಿಗೆ ಲೋಕಸಭೆ ಕ್ಷೇತ್ರ, ಹಾಸನ ಲೋಕಸಭಾ ಕ್ಷೇತ್ರ ಇಡೀ ದೇಶದ ಗಮನವನ್ನು ಸೆಳೀತಾ ಇದೆ. ಈ ಬಾರಿ ಪ್ರಜ್ವಲ್ ರೇವಣ್ಣ ಅಭ್ಯರ್ಥಿಯಾಗಿ ಬಿಜೆಪಿ ಮತ್ತು ಜೆಡಿಎಸ್ನ ಮೈತ್ರಿ ಅಭ್ಯರ್ಥಿಯಾಗಿ ಅಖಾಡದಲ್ಲಿ ಇದ್ರೆ ಇವರ ವಿರುದ್ಧವಾಗಿ ಎಂ ಶ್ರೇಯಸ್ ಪಟೇಲ್. ಪ್ರಜ್ವಲ್ ರೇವಣ್ಣ ಕಳೆದ ಬಾರಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ನಿಂತಿದ್ರಿಂದ ಅವರು ಗೆದ್ದಿದ್ರು. 6,76,606 ಮತಗಳನ್ನು ಪಡೆದು ಇವರು ಗೆದ್ದಿದ್ರು. ಇವರ ವಿರುದ್ಧವಾಗಿ ಸ್ಪರ್ಧೆ ಮಾಡಿದಂತಹ ಬಿಜೆಪಿಯ ಮಂಜು ಅವರು 5,35,882 ಮತಗಳನ್ನು ಪಡೆದಿದ್ರು. ಹೆಚ್ಚು ಕಡಿಮೆ 1 ಲಕ್ಷಕ್ಕೂ ಹೆಚ್ಚು ಅಂತರದಿಂದ ಅವತ್ತು ಪ್ರಜ್ವಲ್ ರೇವಣ್ಣ ಗೆದ್ದಿದ್ರು. ಗೆದ್ದ ಬಳಿಕ ಏನ್ ಸಾಧನೆ ಮಾಡಿದ್ರು ಅಂತ ಹೇಳಿದ್ರೆ ಬಹುಶಃ ನಿಮಗೆ ಗೊತ್ತಿರೋ ಹಾಗೆ ಇವರ ಸಾಧನೆ ಒಂದೇ, 2976 ಮಹಿಳೆಯರ ಅಶ್ಲೀಲ ವಿಡಿಯೋವನ್ನ ತನ್ನ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದು. ಇನ್ನು ಒಟ್ಟು ಮತದಾರರು ಇಲ್ಲಿರೋದು 16,52,999. ಇಷ್ಟು ಜನ ಮತದಾರರಲ್ಲಿ ಈ ಬಾರಿ ಒಂದು ಒಳ್ಳೆಯ ಫಲಿತಾಂಶವೂ ಸಿಗಬಹುದು ಅನ್ನುವಂತಹ ಲೆಕ್ಕಾಚಾರವನ್ನು ಕೊಡೋದಕ್ಕೆ ಸಾಧ್ಯವಾಗಿರೋದು ಒಳ್ಳೆಯ ವೋಟಿಂಗ್ ಪರ್ಸೆಂಟೇಜ್ ಆಗಿರೋದ್ರಿಂದ. ಹೌದು, ಇಲ್ಲಿ ಈ ಬಾರಿಯೂ ಕೂಡ ಒಳ್ಳೆ ವೋಟಿಂಗ್ ಪರ್ಸೆಂಟೇಜ್ ಆಗಿದೆ. ಸುಮಾರು ಒಂದು 80% ಹತ್ತತ್ರ ಪರ್ಸೆಂಟೇಜ್ ಯಾವಾಗಲೂ ಕೂಡ ಇರ್ತಿತ್ತು. ಯಾಕಂತ ಹೇಳಿದ್ರೆ ಇಲ್ಲಿ ಸ್ವಲ್ಪ ಪ್ರಬುದ್ಧ ಮತದಾರರು ಇರೋದ್ರಿಂದ ಹೀಗಾಗಿ ಯಾವಾಗಲೂ ಕೂಡ 80% ಕೂಡ ಆಗ್ತಿತ್ತು. ಬಟ್ ಈ ಬಾರಿ 77.68%, 77.68 ರಷ್ಟು ಮತದಾನ ಆಗಿದೆ. ಹೀಗಾಗಿ ಇದೇನು ಬ್ಯಾಡ್ ಅಲ್ಲ, ಅಂದರೆ ತುಂಬ ಲೋವರ್ ಲೆವೆಲ್ನಲ್ಲಿ ಏನಿಲ್ಲ, ಒಂದು ಒಳ್ಳೆ ಗಮನಾರ್ಹವಾದಂಥ ಫಲಿತಾಂಶವನ್ನು ಕೊಡುವಂತಹ ಮತದಾನ ಪ್ರಮಾಣ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಹಾಸನ ವೈವಿಧ್ಯಮಯವಾಗಿ ಇರುವಂಥ ಕ್ಷೇತ್ರ. ಆದರೆ ಆದರೆ ಈ 77.62ರಷ್ಟು ಮತದಾನ ಏನು ಮಾಡಿದಾರಲ್ಲ, ಇವರ ಮೇಲೆ ಇಲ್ಲಿ ಹಾಸನದ ಸ್ಥಳೀಯ ರಾಜಕಾರಣದ ಕೆಲವೊಂದಷ್ಟು ಘಟನೆಗಳು ಯಾವ ರೀತಿ ಪರಿಣಾಮವನ್ನು ಬೀರಿದೆ ಅನ್ನೋದನ್ನು ನೋಡಬೇಕು. ಒಂದು, ಇಲ್ಲಿ ಈಗಾಗಲೇ ಶ್ರೇಯಸ್ ಪಟೇಲ್ ಒಬ್ಬ ಪ್ರಬುದ್ಧ ರಾಜಕಾರಣಿ ಮತ್ತು ಯುವ ರಾಜಕಾರಣಿಯಾಗಿ ಇಲ್ಲಿ ಗಮನವನ್ನು ಸೆಳೀತಾ ಇದ್ದಾರೆ. ಜೊತೆಗೆ ಈ ಹಿಂದೆಯೂ ಕೂಡ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಸಿಕ್ಕಾಪಟ್ಟೆ ಕೆಲಸವನ್ನ ಮಾಡಿದ್ರು ಮತ್ತು ಗೆಲ್ಲುವಂತ ಹಂತಕ್ಕೆ ಹೋಗಿದ್ರು ಅನ್ನೋದು ಈಗ ಗೊತ್ತಾಗ್ತಿರುವಂಥ ವಿಚಾರ. ಜೊತೆಗೆ ಈ ಶ್ರೇಯಸ್ ಪಟೇಲ್ ಇದಾರಲ್ಲ, ಅಂದುಕೊಂಡಂತಹ ನಾಯಕ ಅಲ್ಲ, ಒಬ್ಬ ಪ್ರಜ್ವಲ್ ರೇವಣ್ಣನಂತ ಪ್ರಜ್ವಲ್ ರೇವಣ್ಣನಿಗೆ, ಯಾಕಂತ ಹೇಳಿದ್ರೆ ಇಡೀ ಹಾಸನವನ್ನೇ ಕಂಟ್ರೋಲ್ ಮಾಡುವಂಥ ಪ್ರಜ್ವಲ್ ರೇವಣ್ಣನಿಗೆ ಮತ್ತು ಮೈತ್ರಿ ಸರ್ಕಾರದಲ್ಲಿ ತನ್ನ ಸಚಿವ ಸಂಪುಟವನ್ನೇ ಕಂಟ್ರೋಲ್ ಮಾಡ್ತಿದ್ದಂತಹ ಈ ಪ್ರಜ್ವಲ್ ರೇವಣ್ಣ ತಂದೆ ರೇವಣ್ಣನಿಗೆ, HD ರೇವಣ್ಣನಿಗೆ ಮಣ್ಣು ಮುಕ್ಕಿಸುವಂತಹ ಹತ್ತತ್ರ ಸುಳಿವನ್ನು ಕೊಟ್ಟಂತಹ ಒಬ್ಬ ನಾಯಕ ಅಂತಿದ್ರೆ ಅದು ಇದೇ ಯುವ ನೇತಾರ ಶ್ರೇಯಸ್ ಪಟೇಲ್. ಶ್ರೇಯಸ್ ಪಟೇಲು ಇಲ್ಲಿ ಯಾವ ರೀತಿಯಾದಂತಹ ಕಮಾಲನ್ನ ಮಾಡ್ತಾರೆ ಅನ್ನೋದು ಈಗಿರುವಂಥ ಕುತೂಹಲ. ಕಾರಣ, 3 ದಿನಗಳ ಹಿಂದೆ ಚುನಾವಣೆ ನಡೆಯೋಕ್ಕೂ 3 ದಿನಗಳ ಹಿಂದೆ ಈ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ವಿಚಾರ ಚರ್ಚೆಗೆ ಬಂದಿತ್ತು. ಆದರೆ ಹೆಚ್ಚು ವೈರಲ್ ಆಗಿರಲಿಲ್ಲ. ಆದರೆ ಅದು ಯಾವಾಗ ಚುನಾವಣೆಯ ದಿನಾಂಕ ನಿಗದಿಯಾಗಿ ಚುನಾವಣೆ ನಡೆದು ಚುನಾವಣೆಯ ದಿನ ಮುಗಿತಾ ಬಂತೋ ಆಗ ಯಾವಾಗ ಈತ ಎಸ್ಕೇಪ್ ಆಗ್ತಾ ನೋಡಿ ಪ್ರಜ್ವಲ್ ರೇವಣ್ಣ, ಆಗ ಇದು ಸೀರಿಯಸ್ ಆಗ್ತಾ ಹೋಯಿತು. ಅಲ್ಲಿಗೆ ಎಲ್ಲವೂ ಕೂಡ ಬದಲಾಯಿತು. ಈ ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಕೊಂಡು ನೋಡ್ತಾರೆ ಅಂತಾರಲ್ಲ, ಹಾಗಾಯಿತು ಈ ಕಳ್ಳನ ಪರಿಸ್ಥಿತಿ. ಈತನು ಕೂಡ ಇಮ್ಮಿಡಿಯೇಟ್ಲಿ ಫಾರಿನ್ಗೆ ಎಸ್ಕೇಪ್ ಆಗ್ತಾನೆ. ಇದು ಚುನಾವಣೆಯ ಮೇಲೆ ಯಾವ ರೀತಿ ಇಂಪ್ಯಾಕ್ಟ್ ಆಗಿದೆ ಅನ್ನೋದು ಗಮನಿಸಬೇಕು. ಒಂದಷ್ಟು ಮಟ್ಟಿಗೆ ಇದು ಇಂಪ್ಯಾಕ್ಟ್ ಆಗಿದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಿದೆ. ಯಾಕೆ? 3 ದಿನಗಳ ಹಿಂದೆನೆ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ವಿಚಾರ ಚರ್ಚೆಗೆ ಬಂದಿತ್ತು ಹಾಸನ ಭಾಗದಲ್ಲಿ. ಸಾಕಷ್ಟು ಜನರ ಮೊಬೈಲ್ನಲ್ಲಿ ಆಗಲೇ ಈ ವಿಡಿಯೋಗಳು ಹರಿದಾಡೋಕೆ ಶುರುವಾಗಿತ್ತು. ಸಾಕಷ್ಟು ಜನ ಇದ್ರ ಬಗ್ಗೆ ಆಗಲೇ ಪ್ರಚಾರವನ್ನು ಕೂಡ ಮಾಡಿದ್ರು. ಜೊತೆಗೆ ಕಾಂಗ್ರೆಸ್ನಿಂದ ಇದರ ಬಗ್ಗೆ ತೀವ್ರವಾದಂಥ ಅಸಮಾಧಾನ ವ್ಯಕ್ತವಾಗಿತ್ತು, ಸಿಕ್ಕಾಪಟ್ಟೆ ಆಕ್ರೋಶವೂ ಕೂಡ ವ್ಯಕ್ತವಾಗಿತ್ತು ಜನಸಮೂಹದಲ್ಲಿ. ಹೀಗಾಗಿ ಹಂತ ಹಂತ ಹಂತವಾಗಿ ಇದರ ವಿರುದ್ಧವಾಗಿ, ಅಂದರೆ ಈ ಪ್ರಜ್ವಲ್ ರೇವಣ್ಣನ ಕಾಮಕಾಂಡದ ವಿರುದ್ಧವಾಗಿ ಪ್ರಚಾರಗಳು ನಡೀತಾ ನಡೆದು ನಡೆದು ಕೊನೆಗೆ ಅಂದರೆ ಅಂತಿಮವಾಗಿ ಪ್ರಜ್ವಲ್ ರೇವಣ್ಣ ಸೋಲಿಸುವಂತಹ ಹಂತಕ್ಕೂ ಕೂಡ ಹೋಯಿತು. ಇನ್ಫ್ಯಾಕ್ಟು ಈ ರಾಜಕೀಯ ಉದ್ದೇಶಕ್ಕೆ ಇಂಥದ್ದೊಂದು ಪೆನ್ಡ್ರೈವ್ ಅನ್ನು ರಿಲೀಸ್ ಮಾಡಿದ್ರು ಮತ್ತು ಶ್ರೇಯಸ್ ಪಟೇಲ್ ಮತ್ತು ಇತರರು ಸೇರ್ಕೊಂಡೆ ಇದನ್ನು ಮಾಡಿದ್ದು ಅಂತ ಹೇಳಿ ಆರೋಪವನ್ನೇನೋ ಮಾಡ್ತಾ ಇದ್ದಾರೆ. ಆದರೆ ಅದಕ್ಕೆ ಸೂಕ್ತವಾದಂಥ ದಾಖಲೆಗಳು ಸಿಕ್ಕಿಲ್ಲ, ಸಾಕ್ಷಿಗಳು ಕೂಡ ಸಿಕ್ಕಿಲ್ಲ. ಆದರೆ ಮೇಲ್ನೋಟಕ್ಕೆ ಪ್ರಜ್ವಲ್ ರೇವಣ್ಣನ ಕಾರು ಚಾಲಕ ಮತ್ತು ಈ ದೇವರಾಜೇಗೌಡ ಇವರಿಬ್ಬರೇ ಇಲ್ಲಿ ಪೆನ್ಡ್ರೈವ್ ಅನ್ನು ರಿಲೀಸ್ ಮಾಡಿದ್ದು ಅನ್ನುವಂಥದ್ದು ಈಗ ಸದ್ಯಕ್ಕೆ ಇರುವಂಥ ಇನ್ಫಾರ್ಮೇಶನ್ಸ್. ದೇವರಾಜೇಗೌಡ ಯಾಕೆ ಅಂತ ಹೇಳಿದ್ರೆ, ದೇವರಾಜೇಗೌಡ ಕೂಡ ಇಲ್ಲಿ ಟಿಕೆಟ್ ಅನ್ನ ಕೇಳಿದ್ದ ಬಿಜೆಪಿಯಿಂದ. ಆದರೆ ಯಾವಾಗ ಪ್ರಜ್ವಲ್ ರೇವಣ್ಣ ಮತ್ತು ಈ ಪ್ರಮುಖವಾಗಿ ಶ್ರೇಯಸ್ ಪಟೇಲ್ ಇಬ್ರು ಕೂಡ ವಿರುದ್ಧವಾಗಿ ಸ್ಪರ್ಧೆ ಮಾಡೋಕೆ ಶುರು ಮಾಡಿದ್ರು, ಅದರಲ್ಲೂ ಕೂಡ JDS ಮತ್ತು ಬಿಜೆಪಿಯ ಮೈತ್ರಿ ಅಭ್ಯರ್ಥಿಯಾಗಿ ಈ ಪ್ರಜ್ವಲ್ ರೇವಣ್ಣ ಅಖಾಡಕ್ಕೆ ಇಳಿದ್ರು, ಆಗ ದೇವರಾಜೇಗೌಡ ಪುಂಗಿ ಬಂದಾಗಿತ್ತು. ಆದರೆ ಏನಾದರೂ ಒಂದು ಮಾಡಬೇಕು ಅನ್ನುವಂಥ ಹಪಾಹಪಿಯಲ್ಲಿ ಇದ್ರು, ಅದೇ ಕಾರಣಕ್ಕೆ ಈ ಕೆಲಸವನ್ನು ಮಾಡಿದ್ರು ಅನ್ನುವಂಥ ಆರೋಪವೂ ಕೂಡ ಇದೆ. ಅದು ಒಂದು ಭಾಗ. ಇನ್ನೊಂದು ಭಾಗ, ಇಲ್ಲಿ ಶ್ರೇಯಸ್ ಪಟೇಲ್ ನಿರಂತರವಾದಂಥ ಜನಸಂಪರ್ಕವನ್ನು ಇಟ್ಕೊಂಡಿರುವಂಥದ್ದು, ಜೊತೆಗೆ ಈ ರೇವಣ್ಣನವರ ಈ ಕೋಟೆ ರಿಪಬ್ಲಿಕ್ ಆಫ್ ರೇವಣ್ಣ ಏನಿದೆ ಅವರ ದರ್ಪ ದೌಲತ್ತು ಇದರ ವಿರುದ್ಧ ನಿರಂತರವಾದಂಥ ಹೋರಾಟವನ್ನು ಮಾಡ್ಕೊಂಡು ಬಂದಿರುವಂತಹ ಈ ಪ್ರಜ್ವಲ್ ರೇವಣ್ಣ ವಿರುದ್ಧವಾಗಿಯೂ ಕೂಡ ಹೋರಾಟವನ್ನು ಮಾಡಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಇದು ಬೇಕಾಗಿತ್ತು. ಅದ್ರ ಜೊತೆಗೆ ಸ್ಥಳೀಯ ನಾಯಕ ಮಾಜಿ ಶಾಸಕ ಆಗಿರುವಂಥ preetham gowda ಅಕ್ಷರಶಃ ಇಲ್ಲಿ ಪ್ರಜ್ವಲ್ ರೇವಣ್ಣ ವಿರುದ್ಧವಾಗಿಯೇ ಮಾಡಿರ್ತಾರೆ. ಯಾಕಂತ ಹೇಳಿದ್ರೆ ಮೇಲ್ನೋಟಕ್ಕಷ್ಟೇ ಕೆಲವೇ ದಿನಗಳ ಕಾಲ, ಒಂದು ಲಾಸ್ಟ್ ಒಂದು 1 ವೀಕ್ ಇರುವಾಗಲೂ ಒಂದು ವಾರ 15 ದಿನ ಇರುವಾಗ ಮಾತ್ರ ಹೋಗಿ ಪ್ರಚಾರವನ್ನು ಮಾಡಿದ್ರು. ಅದು ಕೂಡ ಸಾಕಷ್ಟು ಕಾಂಪ್ರಮೈಸ್ಗಳ ನಂತರ. ಮೈಸೂರಿನಲ್ಲಿ ಹೋಗಿ ಪ್ರಚಾರವನ್ನು ಮಾಡ್ತಿದ್ರೆ ಹೊರತು ಇಲ್ಲಿ ಮಾಡ್ತಿರ್ಲಿಲ್ಲ. ಕಾರಣ ರೇವಣ್ಣ ಮತ್ತು ಭವಾನಿ ರೇವಣ್ಣ ವಿರುದ್ಧ ಅಷ್ಟರ ಮಟ್ಟಿಗೆ ಆಕ್ರೋಶ ಈ ಭಾಗದಲ್ಲಿ ಇದೆ. ಸ್ಥಳೀಯ ನಾಯಕರಲ್ಲೂ ಕೂಡ ಇದೆ, ಸ್ಥಳೀಯ ಪಕ್ಷಗಳಲ್ಲೂ ಕೂಡ ಇದ್ದಾವೆ ಮತ್ತು ಸ್ಥಳೀಯವಾಗಿ ಇಲ್ಲಿ ಬೆಳೆದಿರುವಂಥ ರಾಷ್ಟ್ರೀಯ ಪಕ್ಷಗಳು ಮತ್ತು ರಾಜ್ಯ ಪಕ್ಷಗಳ ನಾಯಕರಲ್ಲೂ ಕೂಡ ಇದ್ದಾವೆ. ಹೀಗಾಗಿ ಈ ಅಸಮಾಧಾನ ಈ ಎಲೆಕ್ಷನ್ನಲ್ಲಿ ಸ್ಫೋಟಗೊಳ್ತು. ಇನ್ನೊಂದು ಕಡೆ ಶ್ರೇಯಸ್ ಪಟೇಲ್ ನಿರಂತರವಾದಂತಹ ಯುವ ಸಮೂಹದ ಹತ್ತಿರವನ್ನೇ ಇರೋದ್ರಿಂದ ಶ್ರೇಯಸ್ ಪಟೇಲ್ಗೆ ಈ ಬಾರಿ ಗೆಲ್ಲುವಂಥ ಅವಕಾಶ ಹೆಚ್ಚಿಗೆ ಇದೆ. ಜೊತೆಗೆ ಈ ವಿಡಿಯೋ ಇಂಪ್ಯಾಕ್ಟ್ ಆಗೋದ್ರಿಂದ ಶ್ರೇಯಸ್ ಪಟೇಲ್ ಗೆಲುವಿನ ಅಂತರ ಏನಿದೆ ಇದು ಇನ್ನಷ್ಟು ಹೆಚ್ಚಾಗುತ್ತೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಆರಂಭದಲ್ಲಿ ಪ್ರಜ್ವಲ್ ರೇವಣ್ಣನೇ ಗೆಲ್ತಾನೆ, ಗೆದ್ರೂ ಕೂಡ ಆತನಿಗೆ ಸಂಸತ್ ಸ್ಥಾನ ಉಳಿಯೋದಿಲ್ಲ ಅನ್ನುವಂಥ ಚರ್ಚೆಗಳು ಇತ್ತು. ಆದರೆ ಸದ್ಯಕ್ಕೆ ಸಿಗ್ತಿರುವಂಥ ಇನ್ಫಾರ್ಮೇಶನ್ ಪ್ರಕಾರ ಪ್ರಜ್ವಲ್ ರೇವಣ್ಣ ಯಾವ ಕಾರಣಕ್ಕೂ ಕೂಡ ಗೆಲ್ಲೋದಿಲ್ಲ ಅನ್ನೋದು ಗೊತ್ತಾಗ್ತಿದೆ. ಗೆಲ್ಲೋದೇನೇ ಇದ್ರೂ ಕೂಡ ಈ ಬಾರಿ ಶ್ರೇಯಸ್ ಪಟೇಲ್ ಅನ್ನುವಂಥ ಚರ್ಚೆ ಶುರುವಾಗಿದೆ. ಒಂದು ವೇಳೆ ಗೆದ್ರೂ ಕೂಡ ಬರೆದಿಟ್ಕೊಳ್ಳಿ, ಸಂಸದನಾಗಿ ಪ್ರಜ್ವಲ್ ರೇವಣ್ಣ ಸಂಸತ್ತನ್ನು ಪ್ರವೇಶ ಮಾಡುವಂಥ ಅವಕಾಶ ಸಿಗೋದಿಲ್ಲ, ಅದಕ್ಕೆ ಬಿಜೆಪಿ ಅವಕಾಶ ಕೊಡೋದಿಲ್ಲ ಅನ್ನೋದನ್ನು ಈಗಾಗಲೇ ಹೇಳಿರೋದ್ರಿಂದ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಪ್ರಜ್ವಲ್ ರೇವಣ್ಣ ಗೆಲ್ಲುವಂಥ ಸಾಧ್ಯತೆ ಕಾಣಿಸ್ತಿಲ್ಲ. ಒಂದು ವೇಳೆ ಗೆದ್ರೂ ಕೂಡ ಸಂಸತ್ತನ್ನು ಪ್ರವೇಶ ಮಾಡೋದಿಲ್ಲ. ಹಾಗಾಗಿ ಶ್ರೇಯಸ್ ಪಟೇಲ್ಗೆ ಹೆಚ್ಚು ಅವಕಾಶಗಳು ಇಲ್ಲಿ ಇವೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ ಈ ಎಲ್ಲ ಲೆಕ್ಕಾಚಾರಗಳ ಬಗ್ಗೆ ಮತ್ತು ನಿಮ್ಮ ಅಭಿಪ್ರಾಯ ಏನು? ನಿಮ್ಮ ಪ್ರಕಾರ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ, ಯಾರು ಗೆಲ್ಲಬೇಕು, ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು.